ಇನ್ನು ಈ ಸಚಿವರ ಮೇಲಿನ honey trap ಪ್ರಕರಣ ಏನಿದೆ, ಇದೊಂದು ಕೆಟ್ಟ ಅನಿಷ್ಟ ಪದ್ಧತಿ. ವ್ಯಾಪಾರಿ ಅಧಿಕಾರಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡೋಕೆ ಈ ರೀತಿಯಾಗಿ ಮಾಡ್ತಾರೆ. ಬೆಂಗಳೂರಿನಲ್ಲಿ ಸಚಿವ MB ಪಾಟೀಲ್ ಅವರು ವಾಗ್ದಾಳಿ ನಡೆಸಿದ್ದಾರೆ. ಇದೊಂದು ಅನಿಷ್ಟ ಪದ್ಧತಿ, ಇದನ್ನ ತೊಲಗಿಸಲೇಬೇಕು ಅಂತ MB ಪಾಟೀಲ್ ಅವರು ಪ್ರತಿಕ್ರಿಯೆ ಕೊಟ್ಟಿರೋದು. ಬೇರೆಯವರನ್ನ ಬ್ಲ್ಯಾಕ್ ಮೇಲ್ ಮಾಡೋದು ಸರಿಯಲ್ಲ, ಇದು ಎಲ್ಲರಿಗೂ ಕೆಟ್ಟ ಹೆಸರನ್ನ ತರಿಸುತ್ತೆ. ಹೀಗಾಗಿ ಸುಪ್ರೀಂ ಕೋರ್ಟ್ ಅರ್ಜಿಯನ್ನ ರಿಜೆಕ್ಟ್ ಮಾಡಿದೆ. ಇದನ್ನ ನೋಡಿದ ಮೇಲೆ ಇಲ್ಲಿಗೆ ಬಿಟ್ಟು ಬಿಡಬೇಕು. ಬೆಂಗಳೂರಿನಲ್ಲಿ ಸಚಿವ MB ಪಾಟೀಲ್ ಅವರು ಪ್ರತಿಕ್ರಿಯೆ ಕೊಟ್ಟಿರೋದು. ಇದೊಂದು ಅನಿಷ್ಟ ಪದ್ಧತಿ, ಅಧಿಕಾರಿಗಳನ್ನ ಅಥವಾ ವ್ಯಾಪಾರಿಗಳನ್ನ ಈ ರೀತಿಯಾಗಿ ಬ್ಲ್ಯಾಕ್ ಮೇಲ್ ಮಾಡೋದು, honey trap ಮಾಡೋದು ಇದೆಲ್ಲವೂ ಕೂಡ ತಪ್ಪು ಅಂತ MB ಪಾಟೀಲ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನೋಡಿ, ನಾವು ಹೇಳ್ತಾ ಇದ್ದೇವಲ್ಲ, ಇದು ಒಂದು ಕೆಟ್ಟ ಚಾಳಿ. ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಇದನ್ನು ಅಸಹ್ಯ ಪಟ್ಕೊಂಡು ಇದನ್ನು ಇಲ್ಲಿವರೆಗೆ ತರಬಾರ್ದು, ವಿಧಾನಸಭೆ ತನಕ ಒಯ್ಯಬಾರ್ದು, ಇದರಲ್ಲಿ ಸುಪ್ರೀಂ ಕೋರ್ಟ್ ತನಕ ಒಯ್ಯಬಾರ್ದು. ಮತ್ತು ಇದೊಂದು ಕೆಟ್ಟ ಅನಿಷ್ಟ ಪದ್ಧತಿ ಇದು. ಯಾರನ್ನಾರೇ ರಾಜಕೀಯವಾಗಿ ಮುಗಿಸ್ಲಿಕ್ಕೆ ಅಥವಾ ಯಾವ ವ್ಯಾಪಾರಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ, ಅಧಿಕಾರಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಇದೆಲ್ಲ ಬಳಸ್ಕೊಳ್ಳುವಂಥದ್ದು ಭಾಳ ಹೀನ ಕೃತ್ಯ ಇದು. ಇದು ಆಗಬಾರ್ದು. ನಮ್ಮ ರಾಜ್ಯ ವಿಶೇಷದ ಒಂದೇ ತನ್ನದೇ ಆದಂಥ ಒಂದು ಇವತ್ತು ಇಮೇಜ್ ನಮ್ಮ ರಾಜ್ಯಕ್ಕಿದೆ. ಈ ರಾಜ್ಯದಲ್ಲಿ ಇಂಥದ್ದೆಲ್ಲದಕ್ಕೂ ಕೂಡ ಆಗೋದ್ರಿಂದ ರಾಜ್ಯಕ್ಕೆ ಕೆಟ್ಟ ಹೆಸರು ಬರ್ತದೆ. ಸೊ ಇದು ಆಗಬಾರ್ದು ಅಷ್ಟೇ ನಾನು ಹೇಳ್ತೇನೆ. ಸುಪ್ರೀಂ ಕೋರ್ಟ್ ಮಾಡಿದ್ದು ಕೂಡ ಅದೇ ಒಂದು ಇದರಲ್ಲಿ ಮಾಡಿ ಅದು ಬಿಟ್ಬಿಡಿ, ಅದು ಬಿಟ್ಬಿಡಿ, ಅದು ಮಾತಾಡೋ ಸಾಕು ಬಿಟ್ಟು ಸುಪ್ರೀಂ ಕೋರ್ಟ್ ಡಿಸ್ಮಿಸ್ ಮಾಡಿದ್ರೆ ಅರ್ಥ ಮಾಡ್ಕೊಂಡು ಬಿಟ್ಬಿಡ್ಬೇಕೇನು ಸಾಕು. ನೋಡಿ, ನಾವು ಹೇಳ್ತಾ ಇದ್ದೇವಲ್ಲ, ಇದು ಒಂದು ಕೆಟ್ಟ ಚಾಳಿ. ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಇದನ್ನು ಅಸಹ್ಯ ಪಟ್ಕೊಂಡು ಇದನ್ನು ಇಲ್ಲಿವರೆಗೆ ತರಬಾರ್ದು, ವಿಧಾನಸಭೆ ತನಕ ಒಯ್ಯಬಾರ್ದು, ಇದರಲ್ಲಿ ಸುಪ್ರೀಂ ಕೋರ್ಟ್ ತನಕ ಒಯ್ಯಬಾರ್ದು. ಮತ್ತು ಇದೊಂದು ಕೆಟ್ಟ ಅನಿಷ್ಟ ಪದ್ಧತಿ ಇದು. ಯಾರನ್ನಾರೇ ರಾಜಕೀಯವಾಗಿ ಮುಗಿಸ್ಲಿಕ್ಕೆ ಅಥವಾ ಯಾವ ವ್ಯಾಪಾರಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ, ಅಧಿಕಾರಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಇದೆಲ್ಲ ಬಳಸ್ಕೊಳ್ಳುವಂಥದ್ದು ಭಾಳ ಹೀನ ಕೃತ್ಯ ಇದು. ಇದು ಆಗಬಾರ್ದು. ನಮ್ಮ ರಾಜ್ಯ ವಿಶೇಷದ ಒಂದೇ ತನ್ನದೇ ಆದಂಥ ಒಂದು ಇವತ್ತು.